ನಮಸ್ಕಾರ, ಈ YELLAPUR Digital Newsಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳನ್ನು ನಿರಂತರವಾಗಿ ವೀಕ್ಷಿಸಲು ಈ YELLAPUR Digital News YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ಆಷಾಢ ಶುಕ್ಲ ಏಕಾದಶಿಯ ಪುಣ್ಯ ಪರ್ವಕಾಲದಲ್ಲಿ ಬುಧವಾರ YELLAPUR ತಾಲೂಕಿನ ಪುರಾಣ ಪ್ರಸಿದ್ಧ ಅಣಲಗಾರ ಶ್ರೀ ಗೋಪಾಲಕೃಷ್ಣ ದೇವರ ಸನ್ನಿಧಿಯಲ್ಲಿ ಲಕ್ಷ ತುಳಸಿ ಅರ್ಚನೆ ನೆರವೇರಿತು. YELLAPUR ತಾಲೂಕಿನ ನಾನಾ ಭಾಗಗಳಿಂದ ಆಗಮಿಸಿದ್ದ ನೂರಾರು ಭಕ್ತರು ತುಳಸಿ ಅರ್ಚನೆಯಲ್ಲಿ ಪಾಲ್ಗೊಂಡಿದ್ದರು. ವಿಷ್ಣು ಸಹಸ್ರನಾಮ ಪೂರ್ವಕವಾಗಿ ಶ್ರೀದೇವರಿಗೆ ತುಳಸಿ ಅರ್ಚನೆಯನ್ನು ನೆರವೇರಿಸಲಾಯಿತು.
ಭುವೇ ನಮಃ. ಓಂ ಭುವನೇಶ್ವರಾಯ ನಮಃ. ಓಂ ಶ್ರೀಧರಾಯ ನಮಃ. ಓಂ ದೇವಕೀಪುತ್ರಾಯ ನಮಃ. ಓಂ ಪಾರ್ಥಸಾರಥಯೇ ನಮಃ. ಓಂ ಅಚ್ಯುತಾಯ ನಮಃ. ಓಂ ಶಂಖಪಾಣಯೇ ನಮಃ. ಓಂ ಪರಂಜ್ಯೋತಿಷೇ ನಮಃ. ಓಂ ಆತ್ಮಜ್ಯೋತಿಷೇ ನಮಃ. ಓಂ ಅಚಂಚಲಾಯ ನಮಃ. ಓಂ ಶ್ರೀವತ್ಸಾಂಕಾಯ ನಮಃ. ಓಂ ಅಖಿಲಾಧಾರಾಯ ನಮಃ. ಓಂ ಸರ್ವಲೋಕಪತಯೇ ನಮಃ. ಓಂ ಪ್ರಭವೇ ನಮಃ. ಓಂ
ಪ್ರಥಮೇಕಾದಶಿ ಪರಮಾತ್ಮನ ಸೇವೆಯಲ್ಲಿ ನಾವು ಪಾಲ್ಗೊಳ್ಳುವುದಕ್ಕಾಗಿ ಉಪಸ್ಥಿತರಿದ್ದೇವೆ. ಇದೊಂದು ಸುವರ್ಣ ಅವಕಾಶವಾಗಿ ಬದುಕಿಗೆ ಸಂದಿದೆ. ಪರಮಾತ್ಮನನ್ನು ಆರಾಧಿಸುವುದಕ್ಕೆ ಸಿಕ್ಕ ಅವಕಾಶ. ಇವತ್ತು ನಾವು ವಿಶೇಷತಃ ತುಳಸಿ ಎಂಬ ಒಂದು ದ್ರವ್ಯದಿಂದ, ತುಳಸಿಯನ್ನು ಗಿಡ ಅಂತ ಕರೀತೇವೆ, ಅದಕ್ಕೆ ವೃಕ್ಷ ಅಂತಲೂ ಸಂಸ್ಕೃತದಲ್ಲಿ ಸಂಬೋಧನೆ ಇದೆ. ಪರಮಾತ್ಮನಿಗೆ ಅತ್ಯಂತ ಪ್ರಿಯವಾದಂತಹ ವಸ್ತು. ಬಾರಿ ಶ್ರೀಕೃಷ್ಣನ ಪರಮಾತ್ಮನ ಸಾನ್ನಿಧ್ಯವಿರುವಂತಹ ಪುಣ್ಯಕ್ಷೇತ್ರ. ಇದರೊಳಗೆ ವಿಷ್ಣು ಈ ವರ್ಷದ ಯೋಗ ಯೋಗ ವಿಷ್ಣು ವಾರವೇ ಬುಧವಾರವೂ ಕೂಡ ಕೂಡಿ ಬಂದಿದೆ. ಪ್ರಥಮೇಕಾದಶಿ ಬುಧವಾರದಂದು ನಾವೆಲ್ಲ ಸೇರಿದ್ದೇವೆ.
ಓಂ ಜಗತ್ಪೂಜ್ಯಾಯ ನಮಃ. ಓಂ ಪರಮಾತ್ಮನೇ ನಮಃ. ಓಂ ಅಸುರಾಂತಕಾಯ ನಮಃ. ಓಂ ಸರ್ವಜ್ಞಾಯ ನಮಃ. ಓಂ ಸರ್ವಲೋಕೇಶಾಯ ನಮಃ. ಓಂ ಅನಂತಾಯ ನಮಃ. ಓಂ ಅನಂತವಿಕ್ರಮಾಯ ನಮಃ. ಓಂ ಮಾಯಾಧಾರಾಯ ನಮಃ. ಓಂ ನಿರಾಧಾರಾಯ ನಮಃ. ಓಂ ಸರ್ವಾಧಾರಾಯ ನಮಃ. ಓಂ ಧರಾಧರಾಯ
ಪ್ರಾಣಗತೆ ಜೀವನಂ ತತ್ವಾನ ತತ್ವವಿಧಿ.
ಪ್ರಥಮ ಏಕಾದಶಿಯ ಶುಭ ಸಂದರ್ಭದಲ್ಲಿ ಗೋಪಾಲಕೃಷ್ಣ ದೇವರಿಗೆ ಕ್ಷೀರಾಭಿಷೇಕ, ಮಹಾಭಿಷೇಕ, ವಿಶೇಷ ಮಹಾಪೂಜೆಯನ್ನು ನೆರವೇರಿಸಲಾಯಿತು. G N Bhat Tattigadde, ಈ YELLAPUR Digital News, Yellapur.
ಎಲ್ಲ ಬಗೆಯ ಕೃಷಿ ಯಂತ್ರೋಪಕರಣಗಳ ಮಾರಾಟ ಮತ್ತು ಸೇವೆಗಾಗಿ ಇಂದೇ ಸಂಪರ್ಕಿಸಿ. ರವೀಶ್ ಆಗ್ರೋ ಸೆಂಟರ್, ದೈಲ್ಮನೆ ಬಿಲ್ಡಿಂಗ್, ಕೆಬಿ ರಸ್ತೆ, YELLAPUR. ಸ್ಪರ್ಧಾತ್ಮಕ ದರ, ವಿಶ್ವಾಸಾರ್ಹ ಸೇವೆ.